ಹಾಯ್ ಫ್ರೆಂಡ್ಸ್, ಗೃಹ ಪಾಕಶಾಲೆಗೆ ಎಲ್ಲರಿಗೂ ಸ್ವಾಗತ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲನ್ನು. ಯಾರು ಹೊಸದಾಗಿ ನನ್ನ ವಿಡಿಯೋಸ್ನ ನೋಡ್ತಾ ಇದ್ದೀರಾ ಹಾಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿವತ್ತು ಒಂದು ರೀತಿಯಾಗಿ ಚಿಕನನ್ನು ಮಾಡೋದು ಹೇಳ್ಕೊಡ್ತೀನಿ. ಇದು ಬಾಯ್ಲರ್ ಚಿಕನ್ ಅಲ್ಲ, ಇದು ದೇಶಿ ಚಿಕನ್, ಅಂದರೆ ನಾಟಿ ಕೋಳಿ ಚಿಕನಲ್ಲಿ ಯಾವ ರೀತಿಯಾಗಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದು ಟೇಸ್ಟು ನಿಮಗೆ ರೆಸ್ಟೋರೆಂಟಲ್ಲಿ ತಂದೂರಿ ಚಿಕನ್ ಸಿಗುತ್ತಲ್ವ, ಸೊ ಅದೇ ಟೇಸ್ಟಲ್ಲಿ ಇರುತ್ತೆ. ಬನ್ನಿ ಇದು ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಕುಕ್ಕರ್ನ ತೊಗೊಂಡಿದ್ದೀನಿ. ಕುಕ್ಕರ್ನ ಚೆನ್ನಾಗಿ ಕಾಸ್ಕೊಂಡು 2ರಿಂದ 3 ಟೇಬಲ್ ಸ್ಪೂನ್ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಆದಷ್ಟು ಚೆನ್ನಾಗಿ ಕಾದ ನಂತರ ಚಕ್ಕಿ, ಯಾಲಕ್ಕಿ, ಲವಂಗ ಹಾಕ್ಕೊಂಡ್ಬಿಟ್ಟು ಹಾಗೆ ಒಂದು 1/4 ಟೇಬಲ್ ಸ್ಪೂನ್ ಸೋಂಪನ್ನು ಹಾಕ್ಕೊಂಡು ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಸ್ವಲ್ಪ ಕರಿಬೇವು, ಹಾಗೆ ಒಂದು ಹಸಿರು ಮೆಣಸನ್ನು ಹಾಕ್ಕೊಂಡು, ಹಾಗೆ ಸ್ವಲ್ಪ ಈರುಳ್ಳಿಯನ್ನು ಹಾಕ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ಇದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಆದ ನಂತರ ನಾನು ಸ್ವಲ್ಪ 1 ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅಂದರೆ ಶುಂಠಿ ಹಾಗೆ ಬೆಳ್ಳುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡಿ ಕೂಡ ಇಲ್ಲಿ ಹಾಕ್ಕೋಬೋದು. ಹಾಗೆ ಒಂದು ಟೊಮೊಟೊ ಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊ ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಚಿಕನ್ ಮಾಡ್ತಾ ಇರೋದು ಬಾಯ್ಲರ್ ಚಿಕನ್ ಅಲ್ಲ, ಇದು ದೇಶಿ ಚಿಕನ್, ಅಂದರೆ ನಾಟಿ ಕೋಳಿ ಚಿಕನ್ ಇರುತ್ತಲ್ವ, ಸೊ ಆ ಚಿಕನ್. ನೀವು ನಾಟಿ ಕೋಳಿ ಚಿಕನ್ ಆದರೆ ಮಾತ್ರ ನೀವು ಕುಕ್ಕರಲ್ಲಿ ಕೂಗಿಸ್ಕೋಬೇಕಾಗತ್ತೆ. ಹಾಗೆ ನೀವು ಬಾಯ್ಲರ್ ಚಿಕನ್ ಆದರೆ ಕೂಗಿಸೋ ಅವಶ್ಯಕತೆ ಇಲ್ಲ, ನೀವು ಪಾತ್ರೆಯಲ್ಲೇ ಡೈರೆಕ್ಟಾಗಿ ಮಾಡ್ಕೋಬೋದು. ನಾನಿಲ್ಲಿ ಒಂದು 4ರಿಂದ 5 ವಿಷಲನ್ನು ಕೂಗಿಸ್ಕೊಂಡಿದ್ದೀನಿ. ಇದು ಈ ಪಾತ್ರೆಯಲ್ಲಿ ವಿಡಿಯೋದಲ್ಲಿ ಅಷ್ಟು ನೀಟಾಗಿ ಕಾಣಿಸ್ತಾ ಇಲ್ಲ ಅಂತ ನಾನು ಇದನ್ನು ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಈಗ ಇದನ್ನು ಬೇರೆ ಪಾತ್ರೆಗೆ ಹಾಕ್ಕೊಂಡು ಈಗ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಕುದಿಸ್ಕೋಬೇಕು. ಇದನ್ನು ಒಂದು 70% ಕುಕ್ಕರಲ್ಲೇ ಬೆಂದಿರಬೇಕು, ಹಾಗೆ ಇನ್ನು 30% ಹಾಗೆ ಈ ರೀತಿಯಾಗಿ ಬೇಯಿಸ್ಕೋಬೇಕಾಗುತ್ತೆ. ಇದು ಸ್ವಲ್ಪ ಎಣ್ಣೆ ತೇಲೋವರೆಗೂ ಎಣ್ಣೆ ಬಿಟ್ಟ ನಂತರ ಇದಕ್ಕೆ 1 ಟೇಬಲ್ ಸ್ಪೂನ್ ಖಾರದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಉಪ್ಪು ಖಾರ ಟೇಸ್ಟ್ನ ನೋಡ್ಕೋಬೋದು. ಹಾಗೆ ಚಿಕನ್ ಮಸಾಲೆ ಇದ್ದರೆ ಕೂಡ ಅದನ್ನು ಕೂಡ ಯೂಸ್ ಮಾಡ್ಬೋದು. ನಾನು ಇಲ್ಲಿ ಮಸಾಲೆ ಎಲ್ಲ ಏನೂ ಯೂಸ್ ಮಾಡಿಲ್ಲ. ಈ ರೀತಿಯಾಗಿ ಸ್ವಲ್ಪ ಎಣ್ಣೆ ಬಿಡೋವರೆಗೂ ಬೆಂದ ನಂತರ ಇಲ್ಲಿ ಮಿಡಲಲ್ಲಿ ಸ್ವಲ್ಪ ಜಾಗ ಮಾಡಿಕೊಂಡು ನೀವು ಇಲ್ಲಿ ಒಂದು ಲೋಟನ ಇಟ್ಕೋಬೇಕಾಗುತ್ತೆ. ಒಂದು ಟೀ ಕುಡಿಯೋ ಕಪ್ ಇರುತ್ತಲ್ವ, ಸೊ ಅದನ್ನು ಇಟ್ಕೋಬೇಕಾಗುತ್ತೆ. ಇದು ಇಡ್ಲಿ ಅಂತ ಬರುತ್ತೆ, ಒಲೆಯಲ್ಲೇ ಅಡುಗೆ ಮಾಡೋ ಮನೆಯಲ್ಲಿ ಇದು ಈಸಿಯಾಗಿ ಸಿಗುತ್ತೆ. ಸೊ ನಾನು ಇದನ್ನು ಹಾಗೆ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ, ಬೇಕಾದಾಗೆಲ್ಲ ಯೂಸ್ ಮಾಡಲಿಕ್ಕೆ ಬರುತ್ತೆ ಅಂತ. ಸೊ ಇದನ್ನು ಈ ರೀತಿಯಾಗಿ ಗ್ಯಾಸ್ ಮೇಲೆ ಇಟ್ಬಿಟ್ಟು ಇದನ್ನು ಕೆಂಡ ಮಾಡ್ಕೋಬೇಕು.
ಈ ರೀತಿಯಾಗಿ ಕೆಂಡನ ಮಾಡ್ಕೊಳ್ಳಿ. ಈ ರೀತಿಯಾಗಿ ಕೆಂಡದಲ್ಲಿ ಇದ್ರದ ಸ್ಮೋಕ್ನ ನಾವು ಮಾಡಿಬಿಟ್ಟು ಚಿಕನ್ನಲ್ಲಿಟ್ಟರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ನೀವು ರೆಸ್ಟೋರೆಂಟಲ್ಲಿ ತಿಂತೀರಲ್ವ ಚಿಕನ್ ತಂದೂರಿ, ಸೊ ಅದೇ ಸ್ಮೆಲ್ಲಲ್ಲಿ ತುಂಬ ಸಖತ್ತಾಗಿರುತ್ತೆ. ನೀವು ಒಂದು ಸಾರಿ ಇದು ಈ ರೀತಿಯಾಗಿ ಟ್ರೈ ಮಾಡಿ ನೋಡಿ. ಇದರಲ್ಲಿ ಯಾವುದೇ ಗಾಳಿ ಹೊರಗಡೆ ಹೋಗಬಾರ್ದು, ಅದಕ್ಕೋಸ್ಕರ ಅಲ್ಲಿ ಒಂದು ಹೋಲ್ ಇರೋದ್ರಿಂದ ನಾನು ಅದನ್ನು ಕ್ಲೋಸ್ ಮಾಡಿದೆ. ಕೆಂಡನ ನೀವು ಒಂದು ಟೀ ಕುಡಿಯೋ ಕಪ್ಪನ್ನು ಏನು ಪಾತ್ರೆಯಲ್ಲಿ ಮಿಡಲಲ್ಲಿ ಇಟ್ಕೊಂಡಿದ್ರಲ್ವ, ಸೊ ಅದಕ್ಕೆ ಎಲ್ಲ ಕೆಂಡನೂ ಅದರೊಳಗಡೆ ಹಾಕಿಬಿಟ್ಟು ಈಗ ಒಂದು 1/4 ಟೇಬಲ್ ಸ್ಪೂನ್ ತುಪ್ಪನ ತೊಗೊಂಡಿದ್ದೀನಿ. ತುಪ್ಪ ಇಲ್ಲಾಂದರೆ ಎಣ್ಣೆ ಕೂಡ ಹಾಕ್ಕೋಬೋದು. ತುಪ್ಪನ ಆ ಕೆಂಡದ ಮೇಲೆ ಹಾಕಿಬಿಟ್ಟು ತಕ್ಷಣಕ್ಕೆ ನೀವು ಇದನ್ನು ಮುಚ್ಚಳನ ಮುಚ್ಚಬೇಕಾಗುತ್ತೆ. ಇದರಲ್ಲಿ ಗಾಳಿ ಎಲ್ಲ ಹೊರಗೆ ಹೋಗಬಾರ್ದು, ಅದ್ರ ಒಳಗಡೆನೇ ಇರಬೇಕು. ಆ ರೀತಿ ಗಾಳಿ ಎಲ್ಲ ನೀಟಾಗಿ ಬಂದಾದ ನಂತರ ನೋಡಿ, ಈ ರೀತಿಯಾಗಿ ತನ್ನಷ್ಟಕ್ಕೆ ತಾನೇ ಕ್ಲೋಸ್ ಆದ ನಂತರ ನೀವು ಓಪನ್ ಮಾಡಬೇಕಾಗುತ್ತೆ. ಒಂದು 5ರಿಂದ 10 ನಿಮಿಷ ಬಿಟ್ಟ ನಂತರ ನೀವು ಓಪನ್ ಮಾಡ್ಕೊಳ್ಳಿ. ಇವಾಗ ನೀವು ತಿನ್ಬೋದು. ಇದು ಮಾತ್ರ ರೊಟ್ಟಿ ಜೊತೆ, ಅನ್ನದ ಜೊತೆ, ಚಪಾತಿ ಜೊತೆ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ನೀವು ಸೈಡ್ ಡಿಶ್ಶಾಗಿ ಕೂಡ ಇದನ್ನು ಯೂಸ್ ಮಾಡ್ಕೋಬೋದು. ಅಷ್ಟು ಟೇಸ್ಟಿಯಾಗಿರುತ್ತೆ ಮಾತ್ರ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ತಂದೂರಿ ಚಿಕನ್ ಎಲ್ಲ ತಿಂತೀರಲ್ವ, ಸೊ ನಾಟಿ ಕೋಳಿ ಚಿಕನಲ್ಲಿ ಯಾವ ರೀತಿಯಾಗಿ ತಂದೂರಿ ಚಿಕನನ್ನು ಮಾಡೋದು ಅಂತ ನೋಡ್ಕೊಂಡಿದ್ರಲ್ಲ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.